ನಮ್ಮ ಮೂವರು ರಿಪೋರ್ಟರ್ ಮಾದೇಶ್ ಇದ್ದಾರೆ, ದಿನೇಶ್ ಮಂಗಳೂರಿಂದ ಜಾಯ್ನ್ ಆಗ್ತಾರೆ, ಅಂಡ್ ದೀಪ್ತಿ ದರ ಏರಿಕೆ ಬಗ್ಗೆ ಮಾತಾಡ್ತಾರೆ. ದೀಪ್ತಿ ಜನರಿಗೆ ಕಾದಿದೆ ಮತ್ತೊಂದು ದರ ಏರಿಕೆ. ದೀಪ್ತಿ ನಮಗೆ ದರ ಏರಿಕೆ ಬಗ್ಗೆ ಹೇಳೋದು ಮತ್ತು ಯಾವುದರಲ್ಲಿ ಏನು ಐಸ್ ಕ್ರೀಮ್ ಅಲ್ಲಿ ಡಿಟರ್ಜೆಂಟ್ ಉಂಟು, ಆಮೇಲೆ ಏನ್ರಿ ದೀಪ್ತಿ ಏನು ತಿನ್ನೋ
ಪಾಪ ಜನರಿಗೆ ಒಳ್ಳೇದಾಗುವಂತ, ಜನಕ್ಕೆ ಬೇಕಾಗಿರೋ ಕೆಲಸ ಮಾಡ್ತಾರ ಅವರು.
ಅಲ್ಲ ಅದು. ಮತ್ತು ಅವ್ರ ನಾನು ಮೊನ್ನೆ ಕೇಳ್ತಾ ಇದ್ದೆ, ಎಷ್ಟು ತಿಂಗಳು ಅಲ್ಲ, ಒಂದ್ 2 ತಿಂಗಳು ಅಡ್ಜಸ್ಟ್ ಮಾಡಿ ಆಮೇಲೆ ನೋಡೋಣ ಅಂದ್ರೆ. ನಿಜವಾಗಿ ನನಗೆ ದಿನೇಶ್ ಗುಂಡೂರಾವ್ ಅತ್ಯುತ್ತಮವಾದ ಕೆಲಸನ ಮಾಡ್ತಾ ಇದ್ದಾರೆ.
ಕರೆಕ್ಟ್
ಯಾಕಂದ್ರೆ ಇಂಥ ಕಲಬೆರಕೆಗಳಿದ್ದಾಗ ಯಾರದ್ರ ಬಗ್ಗೆ ಕೇರೆ ಮಾಡ್ತಾ ಇಲ್ಲ.
ಕರೆಕ್ಟ್,
ಆಮೇಲೆ ನಿಮ್ಗೇನು ಗೊತ್ತಾ, ನಾವೆಲ್ಲ ನಮ್ಮ ಮಕ್ಳಿಗೆ ಗೊತ್ತಿದ್ದು ಕೊಡ್ತಾ ಇದೀವಿ, ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಗೊತ್ತಿದ್ದು ತಿನ್ನಿಸ್ತೀವಿ. ಕರೆಕ್ಟ್ ಕರೆಕ್ಟ್,
ಆಮೇಲೆ ನಿಮ್ಗೆ ಒಮ್ಮೆ ಮಾನಸಿಕವಾಗಿ ಆ ಬಟಾಣಿ ಕಡಲೆ ಇಲ್ಲಪ್ಪ, ಅದು ಗ್ರೀನರ್ ಇದ್ರೆ ತಪ್ಪು, ವೈಟ್ ಅಂತ ಆದ್ರೆ ಕರೆಕ್ಟ್ ಆದ್ರೆ.
ಗೊತ್ತಾಗ್ಬಿಟ್ರೆ ಕರೆಕ್ಟ್ ಕರೆಕ್ಟ್.
ಈಗ ಇದಿದೆಯಲ್ಲ ಮೇಡಮ್, ಬೊಂಬೈ ಮಿಠಾಯಿ ಇದೆಯಲ್ಲ, ಅಲ್ಲ ಪಿಂಕ್ ಬರ್ತಾ ಇತ್ತು, ಈಗ ವೈಟು, ಈಗ ವೈಟು.
ತಿನ್ನಲ್ಲ ಯಾರು ಕಲರ್ ಇದು ಬರ್ತಾನೆ ಇಲ್ಲ. ಹಾ, ಅದೇ
ಈಗ ನೀವು ಅಡ್ಜಸ್ಟ್ ಆಗ್ಬಿಟ್ರಿ ಅಂದ್ರೆ ನಿಮ್ಮ ಮನಸ್ಸು ಒಪ್ಕೊಳ್ಳಿಕ್ಕೆ ಶುರು ಆಯ್ತು, ಪಿಂಕ್ ಇದ್ರೆ ಡೇಂಜರ್ ಅಂತ ಅದ್ರ ಬಗ್ಗೆ ಮಾತಾಡ್ತಾರೆ.
ತಿನ್ಬಾರ್ದು.
ಅಂಡ್ ಮಾದೇಶ್ ಬಹಳ ಮುಖ್ಯವಾಗಿ ಈ ವಿನಯ್ ವಿಚಾರ ಇದೆಯಲ್ಲ ಮಡಿಕೇರಿದ್ದು, ಆ ಡೆತ್ ನೋಡಿ. ಪೊನ್ನಣ್ಣ ಅವರನ್ನು ಕೇಳಿದಾಗ ಮೊನ್ನೆ ಕೂಡ ನಾನು ಹೇಳಿದೆ, ಪೊನ್ನಣ್ಣ ಯಾರು ಅನ್ನೋ ವಿಚಾರ ಕೇಳಿದೆ, ಸಲಹೆಗಾರ ಯಾರಿಗೆ, ಮುಖ್ಯಮಂತ್ರಿಗಳಿಗೆ, AK Subbaiah ಅವರ ಮಗ ಪೊನ್ನಣ್ಣ. ಅದು ಒಂದು ನಿಮ್ಗೆ ಗಮನಕ್ಕಿರ್ಲಿ ಅಂತ ಹೇಳಿದ್ರೆ ನಾನು ಅಷ್ಟೇ. ಪೊನ್ನಣ್ಣ ಒಂದು ಮಾತು ಹೇಳ್ತಾ ಇದ್ರು, ಅದು ಅವರೇ ಬರ್ದಿದ್ದು ಏನು ಮತ್ತೊಂದು ಅಂತೇಳಿ. ಇಲ್ಲಿ ಡೌಟ್ಗಳು ಬರೋದೇನು ಅಂತಂದ್ರೆ, ಸರ್ಕಾರ ಏನಾದ್ರೂ ಮೇಲೆ ಕೆಳಗೆ ಮಾಡ್ತಾ, ಅಧಿಕಾರ ಇರುವಾಗ ನೀವು ಏನ್ ಬೇಕಿದ್ರು ಮಾಡ್ತೀರಲ್ವ. ಈಗ ಎರಡು ಡೌಟ್ ಇದೆ. ಒಂದೇನಂತಂದ್ರೆ ಪೊಲೀಸರು ಹೇಳ್ತಾ ಇರೋದು ಇದು ಕೌಟುಂಬಿಕವಾಗಿ ನಡೆದಿರುವಂತದ್ದು, ಹಾಗಾಗಿ ಏನೋ ಆಗಿದೆ ಅಂತೇಳಿ. ರಾಜಕಾರಣಿಗಳು ಹೇಳ್ತಾ ಇರುವಂತದ್ದು ಇಲ್ಲ, ಅವರೇ ಬರ್ದಿದ್ದಾರೆ ಅಂತ ಏನ್ ಕಾರಣ ಅಂತೇಳಿ. ಒಂದು ಕಡೆ ಈ ಆತ್ಮಹತ್ಯೆಗೆ ಏನ್ ಕಾರಣ, ನಿಜವಾಗ್ಲೂ ರಾಜಕೀಯ ಕಾರಣವಿದ್ದು ಈಗ ಅದನ್ನ ಆ ಕಡೆಗೆ ತಿರುಗಿಸ್ತಾ ಇದ್ದಾರೆ ಅಥವಾ ಆ ಕಡೆ ಇದ್ದದನ್ನ ಈ ಕಡೆಗೆ ತಿರುಗಿಸ್ತಾರ, ಸತ್ಯ ಹೊರ ಬರಲಿ, ಇದ್ರ ಬಗ್ಗೆ ಮಾತಾಡೋಣ. ಆಮೇಲೆ ದಿನೇಶ್ ಕಾಶಿಪಟ್ನ ಕಿಸ್ಸಿಂಗ್ ಕಿರಾತಕ ಸೊಹೇಲ್ ಎಲ್ಲಿ ಅಂತೇಳಿ ನನಗೆ ಒಂದು ಸೊಹೇಲ್, ನಿಮ್ಗೆ ಇನ್ನೊಂದು ಆ ಪೊಲೀಸಿಗೊಂದು ಕಿಸ್ ಕೊಡ್ಬಿಡಿ ಹಂಗೇನೆ ಅಲ್ಲಿ ಬೆಳ್ತಂಗಡಿ ಪೊಲೀಸರಿಗೆ, ಆಗ ಒಂದು ಗೊತ್ತಾಗತ್ತೆ ಎಲ್ಲಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಆದ್ರೂ ಅವ್ರೇನು ಮಾಡ್ತಿರ್ಲಿಲ್ವೇನೋ ಮೋಸ್ಟ್.
ಬನ್ನಿ ಇದ್ರ ಬಗ್ಗೆ ಮಾತಾಡೋಣ. ಮೊದಲಿಗೆ ನಮ್ಮ ಸ್ಟೋರಿ, ಮಡಿಕೇರಿಯ ಸುಸೈಡ್ ರಹಸ್ಯ ಏನಾಗಿದೆ, ಶ್ರೀಲಕ್ಷ್ಮಿ ಅವರು ತಗೋತಾರೆ.
ರೈಟ್. bjp ಕಾರ್ಯಕರ್ತ ವಿನಯ್ ಸೂಸೈಡ್ ಕೇಸ್ ಕಿಚ್ಚು ಒಂದು ಹೊಸ ಟರ್ನ್ ತಗೊಳ್ತಾ ಇದೆ. ಹೆಣ್ಣೂರು ಪೊಲೀಸರು ಕೇಸ್ ದಾಖಲಿಸಿ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಆದ್ರೆ ವಿನಯ್ ಸಂಬಂಧಿಕರಿಗೆ ನೋಟಿಸ್ ನೀಡೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ನೋಡಿ, ಇಂಥದ್ದೊಂದು ದೊಡ್ಡ ಪ್ರಕರಣ ಬಂದಾಗ ಸಹಜವಾಗಿ ಇದೇನಾಗುತ್ತೆ ಅನ್ನೋ ಕುತೂಹಲ ಇಡೀ ರಾಜ್ಯದಲ್ಲಿ ಇರುತ್ತೆ. ಮೇಲ್ನೋಟಕ್ಕೆ ಇದರಲ್ಲಿ ಪ್ರೇಮಾ ಫೇಸಿ ಇದರಲ್ಲಿ ಆರೋಪ ಏನು ಅಂತ ಕ್ಲಿಯರ್ ಆಗಿ ಕಾಣುತ್ತೆ. ಆದ್ರೆ ಇಂಥದ್ದೊಂದು ಟ್ವಿಸ್ಟ್ ಬಂದಾಗ ಇನ್ನಷ್ಟು ಅನುಮಾನಗಳು ಮೂಡುತ್ತೆ. ಡೆತ್ ನೋಟ್ ಬಗ್ಗೆ ಇನ್ನಷ್ಟು ಪರಿಶೀಲನೆ ನಡೆಸಲಿದ್ದಾರೆ ಪೊಲೀಸರು. ವಿನಯ್ ಸಾವಿನ ಬಳಿಕ ಮೊಬೈಲ್ ಸಂದೇಶ ಕಳ್ಸಿದ್ರ ಅಂದ್ರೆ ವಿನಯ್ ಕಳ್ಸಿದ್ದಲ್ವಾ ಅದು ಅನ್ನೋ ಆಂಗಲ್ ಅಲ್ಲಿ, ಬೇರೆ ಯಾರಾದ್ರೂ ಕಳ್ಸಿದ್ರ ಅನ್ನೋ ಆಂಗಲ್ ಅಲ್ಲಿ ಡೆತ್ ನೋಟ್ ಸಂದೇಶದ ಸುತ್ತ ಈಗ 108 ಅನುಮಾನ ಎದ್ದಿದೆ. ಪೊಲೀಸರು ಆ ಎಲ್ಲಾ ಆಂಗಲ್ ಅಲ್ಲೂ ತನಿಖೆ ಮಾಡ್ತಾ ಇದ್ದಾರೆ.
ಈಗ ವಿನಯ್ ಸಂಬಂಧಿಕರಿಗೆ ನೋಟಿಸ್ ಕೊಡ್ತಾರಂತೆ. ವೀಕ್ಷಕರ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಿಮಗೆ.
ವಿನಯ್ ಸುಸೈಡ್ ಮಾಡ್ಕೋತಾರೆ. ಆರಂಭದಿಂದಲೇ ನಿಮ್ಗೆ ಗೊತ್ತಿರುವಂತದ್ದು, ಒಂದು ವಾಟ್ಸಪ್ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದಕ್ಕೆ ಅಡ್ಮಿನ್ ಆಗಿದ್ರು, ಮತ್ತೊಂದು ಮಗದೊಂದು ಅನ್ನುವಂಥದ್ದು. ಆಮೇಲೆ ಅಲ್ಲಿ ಪೊನ್ನಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅವಹೇಳನಕಾರಿಯಾಗಿ ಹೇಳಿಕೆಗಳು ಬಂದಿತ್ತು, ಇವರನ್ನ ಯಾರೋ ಟಾರ್ಗೆಟ್ ಮಾಡಿದ್ರು. ಆಮೇಲೆ ಅವರ ವಿರುದ್ಧ FIR ಆಯಿತು, ಮರಣೊಂದ್ರು, ಬೇರೆ ಬೇರೆ ಸಣ್ಣ ಪುಟ್ಟ ಪೇಪರ್ಗಳಲ್ಲಿ ಬಂದು ಸುಸೈಡ್ ಮಾಡ್ಕೊಂಡ್ರು ಅಂತೇಳಿ. ಸುಸೈಡ್ ನಲ್ಲಿ ಒಂದು ದೀರ್ಘವಾದ ಪತ್ರವನ್ನು ಬರೆದಿದ್ರು ಅಂತ ಒಂದು ಇತ್ತು. ಅದರಲ್ಲಿ ಪೊನ್ನಣ್ಣ ಅವರದು, ಮಂತ್ರಗೌಡ ಇವರದ್ದು ಹೆಸರುಗಳು ಕೂಡ ಇತ್ತು, ಇನ್ನೊಬ್ಬ ಅಲ್ಲಿ ಸ್ಥಳೀಯ ಕಾಂಗ್ರೆಸ್ ನಾಯಕರದ್ದು ಇತ್ತು ಅಂತ ಹೇಳಿ. ಸೊ bjp ಅವರು ಹೋರಾಟ ಮಾಡ್ತಾ ಇದ್ದದ್ದು, ನೀವು FIR ಇದ್ದಾಗ, ಇದು ಡೆತ್ ನೋಟ್ ಇದ್ದಾಗ ಫಸ್ಟ್ ಅವರನ್ನ FIR ಹಾಕ್ಬೇಕು, ಅವರ ಹೆಸರಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತದ್ದು ಇರುವಂತದ್ದೇ. ಪೊನ್ನಣ್ಣ ಅವ್ರ ಹತ್ರ ಕೇಳುವಾಗ ಪೊನ್ನಣ್ಣ ಹೇಳ್ತಾ ಇದ್ದದ್ದು, ಇಲ್ಲ ಇದು ಆತರ ನನಗೆ ಅವರ ಸಂಬಂಧ ಇಲ್ಲ ಅಂತ ಅವರು ಹೇಳಿದ್ರು. ಆಗ ನಾವು ಮತ್ತೆ ಅವರಿಬ್ಬರ ನಡುವೆ ನಡೆದಂತ ವಾಟ್ಸ್ಆಪ್ ಸಂಭಾಷಣೆಗಳೆಲ್ಲ ನಿಮ್ಗೆ ತೋರಿಸಿದ್ವಿ. ಕೊನೆಗೆ ಏನಾಯ್ತಪ್ಪ ಅಂತಂದ್ರೆ, ಇಲ್ಲ ಇದು ಬೇರೆ ಯಾರೋ ಬರ್ದಿರಬೇಕು ಅಂತ ಹೇಳಿ ಹಾಗೇ ನಡೀತಾ ಇತ್ತು. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನಡೀತಾ ಇತ್ತು. bjp ಕಾಂಗ್ರೆಸ್ bjp ಕಾಂಗ್ರೆಸ್ ನಡೀತಾ ಇತ್ತು, ಹೋರಾಟಗಳಾಯ್ತು. ಈಗ ಅವರು ಸಾಯೋದಕ್ಕಿಂತ ಮೊದಲು ಒಂದು ಮೆಸೇಜ್ ಕಳಿಸಿದ್ದಾರಂತೆ ತನ್ನ ಭಾವಮೈದನಿಗೆ. ಭಾವಮೈದನ ಹೆಸರೇನಪ್ಪಾ ಅಂತಂದ್ರೆ ಸುಶಾಂತ್ ಅಂತೇಳಿ. ನೋಡಿ ಕೇಳಿಸ್ಕೊಳ್ಳಿ, ನೀನು ಮೆಸೇಜ್ ಓದಿ ಹೇಳು ನೋಡು, ನನ್ನ ಪತ್ನಿಗೆ ಈ ಮೆಸೇಜ್ ಫಾರ್ವರ್ಡ್ ಮಾಡಬೇಡ ಹೇಳ್ತಾರಂತೆ. ಯಾರು ತೀರ್ಕೊಂಡವ ಅಂದ್ರೆ ಯಾರಿಗೆ, ಸುಶಾಂತ್ಗೆ ಕಳಿಸ್ಬಿಟ್ಟು ವಿನಯ್ ಹೇಳ್ತಾರಂತೆ, ನನ್ನ ಪತ್ನಿಗೆ ಈ ಮೆಸೇಜ್ ಫಾರ್ವರ್ಡ್ ಮಾಡಬೇಡ, ನೀನು ಮೆಸೇಜ್ ಓದಿ ಹೇಳು, ನಾನು ಈ ಲೋಕದಲ್ಲಿ ಇರಲ್ಲ, ನೀನು ಇನ್ನು ಮುಂದೆ ಶೋಭಿತಾ ಜೊತೆ ಇರು ಎಂದಿದ್ದ ವಿನಯ್.
Vinay Vinay Vinay
ಇದರ ಬಗ್ಗೆ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲು ರಾಜ್ಯದಲ್ಲಿ bjp ಕಾರ್ಯಕರ್ತ ಸುಸೈಡ್ ಕೇಸ್ ಕೋಲಾಹಲ ಸೃಷ್ಟಿ ಮಾಡಿದೆ. ಕಾಂಗ್ರೆಸ್ bjp ನಾಯಕರ ಮಾತು ಎಲ್ಲೇ ಮೀರ್ತಾ ಇದೆ. ವಿನಯ್ ಡೆತ್ ನೋಟ್ ಮತ್ತು ಕೇಸ್ ಗಿರಕಿ ಹೊಡೆಯುತ್ತಾ ಇದೆ. ಹಾಗಾದ್ರೆ ಫ್ಯಾಮಿಲಿ ಎಂಟ್ರಿ ಹೆಂಗಾಗ್ತಾ ಇದೆ ಇದಕ್ಕೆ? ಮೊನ್ನೆ ಬಹಳ ದೊಡ್ಡ ಗಲಾಟೆಗಳಾಯ್ತು. ನಿಜ ಒಂದೇ ಹೇಳ್ತೀನಿ ವೀಕ್ಷಕರೇ, ನೀವು ಪಾರ್ಟಿ ವಿಚಾರ ಮಾತಾಡ್ತೀರಾ, ಮತ್ತೊಂದು ವಿಚಾರ ಮಾಡ್ತೀರಾ, ನಿಜವಾಗ್ಲೂ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ ಯಾಕೆ ಅದು ನಮಗೆ ಬರಬೇಕು. ನಮ್ಮ ಮೈಂಡ್ ಎಲ್ಲ ಎಲ್ಲಿಗೆ ಹೋಗ್ತಾ ಅಂತಂದ್ರೆ ಪಾಲಿಟಿಕಲ್ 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 ಅಂತ ಹೋಗ್ತಾ ಇದ್ದಾರೆ. ಅವನು bjp ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ, ವಿನಯ್ ಇಸ್ ವಿನಯ್, ಒಬ್ಬ ಹ್ಯೂಮನ್ ಬೀಯಿಂಗ್.
ಕರೆಕ್ಟ್.
ನಿಮ್ಮ ಸೈದ್ಧಾಂತಿಕ ಮಣ್ಣಾಂಗಟಿ ನಮಗೆ ಬೇಕಾಗಿಲ್ಲ. ಆತ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ? ಫ್ಯಾಮಿಲಿದೇ ಸಮಸ್ಯೆನ ಆಕೆ ಅವರು ಮಾಡ್ಕೊಳ್ಳಿ. ಆದ್ರೆ ಅದಕ್ಕೆ ಪೊಲಿಟಿಕಲ್ ಏನಾದ್ರೂ ಟಚ್ ಇದ್ರೆ ಎಷ್ಟೇ ಪ್ರಭಾವಶಾಲಿ ಆಗಿರ್ಲಿ ಅಂತ ಪಾಲಿಟಿಷಿಯನ್ಸ್ಗಳ ಹೆಡೆಮುರಿ ಕಟ್ಟಬೇಕು. ಒಂದು ವೇಳೆ ಮಂತ್ರಗೌಡರ ಮತ್ತೊಂದು ಅಂದ್ರೆ ಆರೋಪಗಳಿದ್ರೆ ಅಥವಾ ಅದರಲ್ಲಿ ನಿಜ ಅಂತ ಸಾಬೀತಾದ್ರೆ ಮುಖ್ಯಮಂತ್ರಿಗಳು ಕೂಡ ಕೇರ್ ಮಾಡಬಾರ್ದು, ತೆಗೆದು ಬಿಸಾಕೊಡ್ಬೇಕಂತವರನ್ನ. ಬನ್ನಿ ಒಂದು ರಿಪೋರ್ಟ್ ನೋಡಿ.
ಸೂಸೈಡ್. ಕೊಡಗಿನ bjp ಕಾರ್ಯಕರ್ತ ಸೂಸೈಡ್ ಮಾಡಿಕೊಂಡು 5 ದಿನಗಳೇ ಕಳೆದಿವೆ. ಡೆತ್ ನೋಟ್ನಲ್ಲಿ ಹೆಸರಿರೋ ಶಾಸಕ ಮಂಥರ್ ಗೌಡ, ಶಾಸಕ ಪೊನ್ನಣ್ಣನನ್ನ ಬಂಧಿಸಬೇಕು ಅಂತ bjp ಪಟ್ಟು ಹಿಡಿದಿದೆ. ತನಿಖೆ ಆರಂಭಿಸಿರೋ ಪೊಲೀಸರಿಗೆ ಈ ಸೂಸೈಡ್ ಹಿಂದೆ ಹಲವು ಅನುಮಾನಗಳೇ ಹುಟ್ಟಿಕೊಂಡಿವೆ. ಡೆತ್ ನೋಟ್ ಬರೆದಿರೋದು ವಿನಯ್ ಅಲ್ವಾ? ಡೆತ್ ನೋಟ್ ಮೇಲೆಯೇ ಖಾಕಿಗೆ ಅನುಮಾನ. ಎಸ್, ತನಿಖೆ ಚುರುಕುಗೊಳಿಸಿರೋ ಪೊಲೀಸರಿಗೆ ವಿನಯ್ ಡೆತ್ ನೋಟ್ ಮೇಲೆಯೇ ಅನುಮಾನ ಮೂಡಿದೆ. ಅಷ್ಟಕ್ಕೂ ಖಾಕಿಗೆ ಈ ಸಂಶಯ ಮೂಡಿದ್ಯಾಕೆ ಅಂತಾನೆ ತೋರಿಸ್ತೀವಿ ನೋಡಿ.
ವಿನಯ್ ಸೂಸೈಡ್ ರಹಸ್ಯ. ಮಡಿಕೇರಿಯಲ್ಲಿ ಅವಹೇಳನಕಾರಿ ಪೋಸ್ಟ್ ಸಂಬಂಧ ಕೇಸ್ ದಾಖಲಾಗಿ 2 ತಿಂಗಳ ನಂತರ ವಿನಯ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅಲ್ಲದೆ ಈ ಕೇಸ್ನಲ್ಲಿ ವಿನಯ್ ಸೋಮಯ್ಯಗೆ ಈಗಾಗಲೇ ಜಾಮೀನು ಸಿಕ್ಕಿತ್ತು. ಇದು ಅಲ್ಲದೆ ಈ ಪ್ರಕರಣಕ್ಕೆ ಹೈಕೋರ್ಟ್ ಸ್ಟೇ ನೀಡಿತ್ತು. ಹೀಗಾಗಿ ಡೆತ್ ನೋಟ್ ಮೇಲೆಯೇ ಪೊಲೀಸರಿಗೆ ಅನುಮಾನ ಮೂಡಿದೆ. ಆತನೇ ಡೆತ್ ನೋಟ್ ಬರೆದ್ನಾ ಅಥವಾ ಬೇರೆಯವರು ಮಾಡಿದ್ರಾ ಅನ್ನೋ ಬಗ್ಗೆ ತನಿಖೆ ಮಾಡ್ತಿದ್ದಾರೆ. ಇದಿಷ್ಟೇ ಅಲ್ಲ, ವಿನಯ್ ಸಾವಿಗೆ ಕೌಟುಂಬಿಕ ಕಲಹ ಕಾರಣನಾ ಅಂತನೂ ಪೊಲೀಸರಿಗೆ ಅನುಮಾನ ಮೂಡಿದೆ. ವಿನಯ್ ಸೂಸೈಡ್ ರಹಸ್ಯ. ರಾಜಕೀಯ ಕಾರಣಕ್ಕೆ ವಿನಯ್ಗೆ ಹೆಂಡತಿ ಜೊತೆ ಮುನಿಸಿತ್ತು ಎನ್ನಲಾಗಿದೆ. ಊರ ಉಸಾಬರಿ ನಿಂಗ್ಯಾಕೆ ಇಬ್ಬರ ನಡುವೆ ಮನಸ್ತಾಪವಾಗಿತ್ತಂತೆ. ಇದೇ ಕಾರಣಕ್ಕೆ ಕೆಲ ತಿಂಗಳಿಂದ ಇಬ್ಬರು ಅಂತರ ಕಾಯ್ದುಕೊಂಡಿದ್ರಂತೆ. ಆದರೆ ವಾಟ್ಸ್ಆಪ್ ಡೆತ್ ನೋಟ್ನಲ್ಲಿ ಇಬ್ಬರು ಶಾಸಕರ ಹೆಸರಿದೆ. ಹೀಗಾಗಿ ಇದನ್ನ ವಿನಯ್ನೇ ಬರೆದಿದ್ನಾ ಅನ್ನೋ ಬಗ್ಗೆ ತನಿಖೆ ನಡೀತಿದೆ. ಮೊಬೈಲ್ ಸಿಟಿಆರ್, ಮೊಬೈಲ್ ರಿಟ್ರೀವ್ ವರದಿಗೆ ಪೊಲೀಸರು ಕಾಯುತ್ತಿದ್ದಾರೆ. ಈ ಎಲ್ಲ ಆಯಾಮಗಳಲ್ಲಿ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ವಿನಯ್ ಲಾಸ್ಟ್ ಕಾಲ್ ಮಾಡಿದ್ಯಾವಾಗ, ಯಾರಿಗೆ, ವಿನಯ್ ಕೊನೆಯದಾಗಿ ಭೇಟಿ ಮಾಡಿದ್ದು ಯಾರನ್ನ, ಯಾಕೆ ಅಂತ ಪತ್ತೆ ಹಚ್ಚಿ ವಿಚಾರಣೆಗಾಗಿ ನೋಟಿಸ್ ಕೊಡೋಕು ರೆಡಿಯಾಗಿದ್ದಾರೆ. Madesh, crime bureau, Republic Kannada.
ನೋಡಿ, ಮಾದೇಶ್ಗೆ ಲೈವ್ ಹೋಗೋದಕ್ಕಿಂತ ಮೊದಲು ಕೆಲವು ಪಾಯಿಂಟ್ ಹೇಳ್ಬಿಡ್ತೀನಿ ನಿಮಗೆ. bjp ಕಾರ್ಯಕರ್ತ ವಿನಯ್ ಸುಸೈಡ್ ಸುತ್ತ ಅನುಮಾನ ಕೆಲವು ಪಾಯಿಂಟ್. ಕುಟುಂಬಸ್ಥರಿಗೆ ನೋಟಿಸ್ ನೀಡಿ ವಿಚಾರಣೆ ಮಾಡಲು ಪ್ಲಾನ್ ಮಾಡ್ತಾ ಇದ್ದಾರಂತೆ. ಸುಸೈಡ್ಗೂ ಮುನ್ನ ಬಾಮೈದನಿಗೆ ಫೋನ್ ಮಾಡಿದ್ದಂತೆ ವಿನಯ್. ಆತ್ಮಹತ್ಯೆಗೂ ಮುನ್ನ ಸುಶಾಂತ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡಿದ್ದಂತೆ. ಬೆಳಗಿನ ಜಾವ 4:22ಕ್ಕೆ ವಾಟ್ಸ್ಆಪ್ ಗ್ರೂಪ್ಗೆ ಡೆತ್ ನೋಟ್ ಹಾಕಿದ್ದಂತೆ. ಅಂದ್ರೆ ಆತ ಡೆತ್ ನೋಟ್ ಹಾಕಿದ್ದ. ಕೊಡಗಿನ ಸಮಸ್ಯೆ ಹಾಗೂ ಪರಿಹಾರಗಳು ಗ್ರೂಪ್ಗೆ ಡೆತ್ ನೋಟ್, ಯಾವ ಇದರಿಂದ ಅವನಿಗೆ ತೊಂದರೆ ಆಗಿತ್ತು ಅದಕ್ಕೆ. ಡೆತ್ ನೋಟ್ಗೂ ಮುನ್ನ ಬಾಮೈದನಿಗೆ ವಾಟ್ಸ್ಆಪ್ ಮೆಸೇಜ್, ನನ್ನ ಪತ್ನಿಗೆ ಈ ಮೆಸೇಜ್ ಫಾರ್ವರ್ಡ್ ಮಾಡಬೇಡ ಅಂತ ಬಾಮೈದನ ಸುಶಾಂತ್ ಹೇಳ್ತಾನಂತೆ. ನೀನು ಮೆಸೇಜ್ ಓದಿ ಹೇಳು, ನಾನು ಈ ಲೋಕದಲ್ಲಿ ಇರಲ್ಲ, ನೀನು ಇನ್ನು ಮುಂದೆ ಶೋಭಿತಾ ಜೊತೆ ಇರುವಂತ ವಿನಯ್ ಹೇಳಿದ್ನಂತೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಹೀಗಾಗಿ ಸುಶಾಂತ್ಗೆ ನೋಟಿಸ್ ನೀಡಲು ಪೊಲೀಸರು ನೋಟಿಸ್ ನೀಡಲು ಏನಪ್ಪಾ ಅಂತ ಕೇಳ್ತಾರಂತೆ. ಸುಶಾಂತ್ ಹೇಳಿಕೆ ದಾಖಲಿಸಿಕೊಳ್ಳಲು ಪೊಲೀಸರ ತಯಾರಿ. ಸೊ ಇದು ನಮಗೆ ಬಂದಿರುವಂತಹ ರಿಪೋರ್ಟ್. ಈಗ ಎಸ್ ಮಾದೇಶದ
ಮಾದೇಶ್ ಏನಂದ್ರೆ ಪೊಲೀಸರು ನಿಜ ಅವ್ರ ಕೆಲಸ ಅವರು ಸರಿಯಾಗಿ ದಕ್ಷವಾಗಿ ಮಾಡ್ಲೇಬೇಕು. ಯಾಕಂತಂದ್ರೆ ಈಗಾಗಲೇ ಜೆಪಿ ಶೆಟ್ಟಿ ಅವ್ರು ಹೇಳ್ದಂಗೆ ನಮ್ಗೆ ಆ ಕೇಸಲ್ಲಿ ಆತ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ, ಆತ್ಮಹತ್ಯೆ ಅಂತ ದೊಡ್ಡ ಕ್ರಮವನ್ನ ಅಥವಾ ಅಂತದೊಂದು ನಿರ್ಧಾರ ಯಾಕೆ ತಗೊಂಡ ಅನ್ನೋದು ಬೇಕು.
ನಿರ್ಧಾರ
ಖಂಡಿತವಾಗ್ಲು ಒಂದ್ ಜೀವದ ಬೆಲೆ ಇದೆಯಲ್ಲ, ಅದಕ್ಕೆ ಯಾವುದು ಸಮನಲ್ಲ, ಅದಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಹಾಗಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಕು. ಅಲ್ಲಿ ಏನ್ ನಡೆದಿದೆ, ಯಾರು ನಿಜವಾಗ್ಲೂ ಏನ್ ಸಮಸ್ಯೆ ಇದೆ ಅಥವಾ ಯಾರು ಅದಕ್ಕೆ ಕಾರಣ ಗೊತ್ತಾಗ್ಬೇಕು ಒಂದು. ಆದ್ರೆ ಅಟ್ the same time ಒಂದ್ ವೇಳೆ ಇದು ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇದ್ದು ಆತ ಈ ತರ ಡಿಪ್ರೆಷನ್ ಹೋಗಿ ಆತ ಏನಾದ್ರೂ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಅಲ್ಲಿ ತನಿಖೆ ಮಾಡಲೇಬೇಕು. ಅಥವಾ ಯಾವುದೇ ರೀತಿಯ ಸರ್ಕಾರದ ಒತ್ತಡಕ್ಕೋ ಅಥವಾ ಇನ್ಯಾರ್ದೋ ಪ್ರಭಾವಿಗಳ ಒತ್ತಡಕ್ಕೋ ಮಣಿಯದೆ ಅಲ್ಲೂ ಕೂಡ ಅಷ್ಟೇ ದಕ್ಷವಾಗಿ ಮಾಡಬೇಕು. ಈಗ ಮಡಿಕೇರಿ ಪೊಲೀಸರು ಅಥವಾ ಇಲ್ಲಿ ಬೆಂಗಳೂರು ಹೆಣ್ಣೂರು ಪೊಲೀಸರು ಮಾಡ್ತಾರ ಅನ್ನುವಂತ ಒಂದು ಡೌಟ್ ಗೊತ್ತಿಲ್ಲ, ನೀವ್ ಹೇಳ್ಬೇಕು ಅದನ್ನ. ಗ್ರೌಂಡ್ ರಿಪೋರ್ಟ್ ನಿಮ್ಮ ಹತ್ರ ಇರುತ್ತೆ, ಸಾಗ್ತಾ ಇದೆಯಾ ಅಂತ ನಿಮ್ಗೆ ಗೊತ್ತಿರತ್ತೆ.
ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ ಇಲ್ವೋ?
ಹೇಗ್ ಹೋಗ್ತಾ ಇದೆ ತನಿಖೆ ಅಂತ ಅನ್ಸುತ್ತೆ ಮಾದೇಶ್?
ಶ್ರೀಲಕ್ಷ್ಮಿ, ಈಗಾಗಲೇ ವಿನಯ್ ಸೋಮಣ್ಣ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಪೊಲೀಸರನ್ನ ಕಾಡ್ತದೆ. ಯಾಕಂದ್ರೆ ಬೆಳಗಿನ ಜಾವ 4:20 ಸುಮಾರಿಗೆ ಒಂದು ಡೆತ್ ನೋಟ್ ಸರ್ಕ್ಯುಲೇಟ್ ಆಗಿರೋದು ಇಲ್ಲಿ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಜೊತೆಗೆ ಗ್ರೂಪ್ಗಳಿಗೆ ಮತ್ತೆ ಆತನ ಬಾಮೈದನಿಗೆ ಮೆಸೇಜ್ ಗಳನ್ನ ಆ ಒಂದು ಡೆತ್ ನೋಟ್ ಅನ್ನ ಕಳಿಸಿದ್ರು ಅನ್ನುವಂತ ವಿಚಾರ ಗೊತ್ತಾಗಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಲಾಗ್ತಿದೆ. ಸಾಮಾನ್ಯವಾಗಿ ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಅಂದ್ರೆ ಈ ರೀತಿಯಾದಂತಹ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪ್ರಕರಣಗಳಲ್ಲಿ ಅವರೇ ಪೇಪರ್ ಮೇಲೆ ಬರೆದು ಸೈನ್ ಹಾಕಿರುವಂತ ವಿಚಾರಗಳನ್ನ ಪೊಲೀಸರು ನೀಟಾಗಿ ಕನ್ಸಿಡರ್ ಮಾಡ್ತಾರೆ. ಅವರೇ ಈ ಒಂದು ಡೆತ್ ನೋಟ್ ಬರೆದಿರಬಹುದು, ಅವರ ಒಂದಷ್ಟು ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಈ ರೀತಿಯಾದಂತಹ ಒಂದಷ್ಟು ಅಂಶಗಳನ್ನ ಗಮನಿಸಿ ಅವರೇ ಬರೆದಿರಬಹುದು ಅನ್ನುವಂತ ಶಂಕೆಯನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಇಲ್ಲಿ ಡಿಜಿಟಲ್ ಆಗಿ ಆ ಒಂದು ವಾಟ್ಸ್ಆಪ್ ನಲ್ಲಿ ಆ ಒಂದು ಡೆತ್ ನೋಟ್ ಹಾಕಿರೋದ್ರಿಂದ ಸಾಕಷ್ಟು ಅನುಮಾನಗಳನ್ನು ಮೂಡಿಸಿದೆ. ಫಸ್ಟ್ ಡೌಟ್ ಇಲ್ಲಿ ಬಂದಿರೋದು ಪೊಲೀಸರಿಗೆ ಆ ಒಂದು ಡೆತ್ ನೋಟ್ ಮೇಲೆ. ನಿಜಕ್ಕೂ ಕೂಡ ಈ ಒಂದು ಡೆತ್ ನೋಟ್ ಅನ್ನ ವಿನಯ್ ಸೋಮಣ್ಣ ಅವರೇ ಬರೆದಿದ್ದಾರಾ? ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸೈಬರ್ ಕ್ರೈಮ್ ಅನ್ನುವಂಥದ್ದು ಜಾಸ್ತಿ ಆಗಿದೆ. ಇನ್ನೊಬ್ಬರ ಮೊಬೈಲ್ ಅನ್ನ ಹ್ಯಾಕ್ ಮಾಡೋದಾಗಿರ್ಬೋದು, ಇನ್ನೊಬ್ಬರ ಮೊಬೈಲ್ ಗಳಿಂದ ಇನ್ನೊಬ್ಬರ ಹೆಸರುಗಳಲ್ಲಿ ನಂಬರ್ಗಳಲ್ಲಿ ಬೇರೆ ಬೇರೆಯವರಿಗೆ ಮೆಸೇಜ್ ಹಾಕುವಂತದ್ದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಹೀಗಾಗಿ ಆ ಒಂದು ಡೆತ್ ನೋಟ್ ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಅನ್ನೋದಕ್ಕೆ FSL ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಿದ್ದಾರೆ. ನಿಜಕ್ಕೂ ಕೂಡ ಈಗಾಗಲೇ ಅವರ ಮೊಬೈಲ್ ಅನ್ನ FSL ಗೆ ಕಳಿಸಿದ್ದಾರೆ. ಅದನ್ನ ರಿಟ್ರೀವ್ ಮಾಡಿ ಆ ಒಂದು ವಾಟ್ಸ್ಆಪ್ ನಲ್ಲಿ ಇವರ ಮೊಬೈಲ್ ನಿಂದ ಇವರ ನಂಬರ್ ಇಂದ ಯಾರ್ಯಾರಿಗೆ ಕರೆಗಳು ಹೋಗಿದೆ, ಮೆಸೇಜ್ಗಳು ಹೋಗಿದೆ, ಪ್ರಮುಖವಾಗಿ.
Okay okay okay, thank you thank you thank you thank you. ಬಹಳ ಮುಖ್ಯವಾಗಿ ವೀಕ್ಷಕರೇ, ಎರಡೇ ಪಾಯಿಂಟ್ ಇಲ್ಲಿ ಹೇಳಿಕ್ಕಿರುವಂತದ್ದು. ಒಂದು, ಇದು ಪೊಲಿಟಿಕಲ್ ಏನು ಕಾರಣಕ್ಕಾಗಿ ಸುಸೈಡ್ ಆಯ್ತಾ, ಫ್ಯಾಮಿಲಿ ವಿಚಾರಕ್ಕೆ ಸುಸೈಡ್ ಆಯ್ತಾ, ಸೂಕ್ತವಾದ ತನಿಖೆ ನಡೆಸಿದ್ರೆ ಹೊರಗೆ ಬರಬೇಕು. ಅನಗತ್ಯವಾಗಿ ಅದು ಪೊಲಿಟಿಕಲ್ ಅಂತಲೂ ಹೋಗಬಾರದು, ಆದರೆ ಫ್ಯಾಮಿಲಿ ವಿಚಾರವನ್ನು ಪೊಲಿಟಿಕಲ್ಗೆ ಡೈವರ್ಟ್ ಮಾಡುವಂತದ್ದು ಆಗಬಾರ್ದು. ಪಾಪ ಆ ವಿನಯ್ ಯಾಕೆ ಸತ್ತ ಅನ್ನುವಂಥ ಸತ್ಯಾಂಶ ಅಂತೂ ನಮಗೆ ಗೊತ್ತಾಗಲೇಬೇಕು.
ನ್ಯಾಯ ಸಿಗ್ಬೇಕಾದ್ರೆ.